ರೈತರೇ ದೇಶದ ಬೆನ್ನೆಲುಬು ಎನ್ನುವ ಜನಪ್ರತಿನಿಧಿಗಳು ನೆಪಕ್ಕೆ ಮಾತ್ರ, ರೈತರ ಬೇಡಿಕೆಗಳನ್ನು ಈಡೇರಿಸದೆ ಇದ್ದರೆ ಬಂದ ಕರೆ ಅನಿರ್ದಿಷ್ಟಾವಧಿ ಧರಣಿ ಹೋರಾಟ ಮಾಡಲಾಗುತ್ತದೆ: ಈಶಪ್ಪ ಸಬರದ. ಕುಕನೂರು ಪಟ್ಟಣದಲ್ಲಿ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರೈತರ ವಿವಿಧ ಬೇಡಿಕೆ ಈಡೇರಿಸುವಂತೆ ಕುಕನೂರು ಪಟ್ಟಣದ ರಾಘವಾನಂದ ಮಠದಿಂದ ಅಂಬೇಡ್ಕರ್ ವೃತ್ತದ ಮೂಲಕ ವೀರಭದ್ರಪ್ಪ ವೃತ್ತದವರೆಗೆ ಪ್ರತಿಭಟನೆಯ ಮೂಲಕ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸರು ಸೇನೆ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಈಶಪ್ಪ ಸಬರದ ಮಾತನಾಡಿ, ಕುಕನೂರು ಪಟ್ಟಣದ ಎಪಿಎಂಸಿಯಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಸಬೇಕು. ಹಾಗೂ ಮುಂದೆ ಬರುವ ಹೆಸರು, ಮೆಕ್ಕೆಜೋಳ ಎಲ್ಲಾ ಬೆಳೆಗಳಿಗೆ ಬೆಂಬಲ ಬೆಲೆ ನೋಂದಣಿ ಪ್ರಕ್ರಿಯೆಯನ್ನು ಬೆಳೆ ಬರುವ ಮುನ್ನವೇ ಮಾಡಬೇಕು. ಪ್ರತಿ ಸರಿಯೂ ಬೆಳೆ ಬಂದ ಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡುತ್ತೀರಿ, ಇದರಿಂದ ರೈತರಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಈಗಿನಿಂದಲೇ ಬೆಂಬಲ ಬೆಲೆ ಕುರಿತು ತಯಾರಿ ಮಾಡಿಕೊಳ್ಳಬೇಕು. ಈಗ ಸುಮಾರು 40 ವರ್ಷಗಳಿಂದ ಕುಕನೂರು ಪಟ್ಟಣದ ಎಪಿಎಂಸಿಯಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿಲ್ಲ. ಮತ್ತು ಪಟ್ಟಣದ ಕಸ ವಿಲೇವಾರಿ ಘಟಕ ಕಳಪೆ ಮಟ್ಟದಿಂದ ನಡೆಯುತ್ತಿದ್ದು, ಸಾಕಷ್ಟು ಬಾರಿ ಸಂಬಂಧ ಪಟ್ಟ ಇಲಾಖೆಯ ಅಧಿಕಾರಿಗಳಿಗೂ ಮನವಿಯನ್ನು ಸಲ್ಲಿಸಿದರೂ ಸಹಿತ ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು ಸರಿಯಾದ ಕ್ರಮ ಕೈಗೊಳ್ಳುತ್ತಿಲ್ಲ. ಇನ್ನು ಮುಂದಾದರೂ ಪಟ್ಟಣದ ಎಪಿಎಂಸಿಯಲ್ಲಿ ಟೆಂಡರ್ ಪ್ರಕ್ರಿಯೆ ಮಾಡದಿದ್ದರೆ ಮತ್ತು ಕಳಪೆ ಮಟ್ಟದ ಕಸ ವಿಲೇವಾರಿ ಘಟಕದ ಕಾಮಗಾರಿಯ ಬಗ್ಗೆ ಆರ್ಥಿಕ ಸಲಹೆಗಾರರು, ಶಾಸಕರಾದ ಬಸವರಾಜ ರಾಯರಡ್ಡಿ ಅವರು ಮತ್ತು ಜಿಲ್ಲಾಧಿಕಾರಿಗಳು, ಕೃಷಿ ಮಂತ್ರಿಗಳು ಗಮನಹರಿಸಿ ಬೇಗನೆ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಎಚ್ ಪ್ರಾಣೇಶ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕುಕನೂರು ತಾಲೂಕ ಮಹಿಳಾ ಘಟಕದ ಅಧ್ಯಕ್ಷರಾದ ಗಂಗಮ್ಮ ಹೂಡೆದ ಮಾತನಾಡಿ, ಮುಂದೆ ಬರುವ ಬೆಳೆಗಳಿಗೆ ಬೆಂಬಲ ಬೆಲೆ ಮತ್ತು ಎಪಿಎಂಸಿಯಲ್ಲಿ ಟೆಂಡರ್ ಪ್ರಕ್ರಿಯೆ ಆವರಣದಲ್ಲಿ ರೈತರಿಗೆ ರೈತ ಭವನವನ್ನು ನಿರ್ಮಿಸಿಕೊಡಬೇಕು ಮತ್ತು ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು. ಬೇಡಿಕೆಗಳನ್ನು ಈಡೇರಿಸದೆ ಇದ್ದ ಪಕ್ಷದಲ್ಲಿ ಕುಕನೂರು ಯಲಬುರ್ಗಾ ಬಂದ ಕರೆ ಕೊಟ್ಟು ಅನಿರ್ದಿಷ್ಟಾವಧಿ ಧರಣಿ ಮತ್ತು ಹೋರಾಟ ಮಾಡಲಾಗುವುದು, ಅಧಿಕಾರಿಗಳು ಗಮನವಿಟ್ಟು ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದರು. ನಗರ ಘಟಕ ಅಧ್ಯಕ್ಷ ಶಿವು ಬಂಗಿ ರೈತರ ವಿವಿಧ ಬೇಡಿಕೆಗಳ ಬಗ್ಗೆ ಮಾತನಾಡಿದರು. ಎಚ್ ಪ್ರಾಣೇಶ್ ತಹಶೀಲ್ದಾರರು ಮಾತನಾಡಿ, ರೈತರ ಬೇಡಿಕೆಗಳನ್ನು ಆದಷ್ಟು ಬೇಗ ಮೇಲಾಧಿಕಾರಿಗಳಿಗೆ ಕಳಿಸಿ ಬಗೆಹರಿಸಲು ತಿಳಿಸುತ್ತೇನೆ ಎಂದು ಮನವಿಯನ್ನು ಸ್ವೀಕರಿಸಿದರು. ಬಸವರಾಜ ಸಬರದ ಗೌರವ ಅಧ್ಯಕ್ಷರು, ಹನುಮಪ್ಪ ಮರಡಿ ಉಪಾಧ್ಯಕ್ಷರು, ಬಸಪ್ಪ ಲಾಲ್ ಗುಂಡೂರ ಹಿರಿಯ ಸಲಹೆಗಾರರು, ವೀರಯ್ಯ ತೋಂಟದಾರ್ಯ ಮಠ.
ಈರಪ್ಪ ಇ ಬೇರಿ, ಮಹಮ್ಮದ್ ರಫಿ ಸವಣೂರು, ಉಮೇಶ್ ಬಿದವಟ್ಟಿ, ಶಿವಪ್ಪ ಯತ್ನಟ್ಟಿ, ಕೆಂಚಪ್ಪ, ಈರಪ್ಪ ಗುಳಗಣ್ಣನವರ್, ಮಹದೇವಪ್ಪ ಕುರಿ, ವೀರಪ್ಪ ಕೂಡ್ಲೂರು, ಬಸಪ್ಪ ಮಂಡಲಗೇರಿ, ಮಲ್ಲಪ್ಪ ಮೂಲಿಮನಿ, ಎಚ್ಎಂ ಮರಡಿ, ಮಲ್ಲಪ್ಪ ಯತ್ನಟ್ಟಿ, ಶರಣಪ್ಪ ಚೆಂಡೂರ, ರಾಮಣ್ಣ ಬಳ್ಳಾರಿ, ಬಸಪ್ಪ ಬಂಗಿ, ಯಲ್ಲಪ್ಪ ಕಲಾಲ್, ಬಸವರಾಜ್ ಸಬರದ, ಚಂದ್ರಶೇಖರ ವಸ್ತ್ರದ, ಶರಣಪ್ಪ ಯತ್ನಟ್ಟಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ರೈತರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಒಂದು ಪ್ರತಿಭಟನೆ ಮೆರವಣಿಗೆಯನ್ನ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಮೆರವಣಿಗೆ ಹಮ್ಮಿಕೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾವು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಕೂಡಲೇ 15-20 ದಿನದ ಒಳಗಾಗಿ ಘೋಷಣೆ ಮಾಡಲೇಬೇಕು. ಅದೇ ರೀತಿಯಾಗಿ ಈ ನಮ್ಮ ಕುಕನೂರು ಪಟ್ಟಣದಲ್ಲಿ ಕಸ ವಿಲೇವಾರಿ ಘಟಕ, ಈ ಕಸ ವಿಲೇವಾರಿ ಘಟಕದ ಕಾಮಗಾರಿ ನಡೆದಿತ್ತು. ಆ ಕಾಮಗಾರಿ ಘಟಕದ ಸ್ಥಳಕ್ಕೆ ನಾವು ಯಲಬುರ್ಗಾ ಕುಕನೂರು ತಾಲೂಕಿನ ಎಲ್ಲ ರೈತರು ಅಲ್ಲಿ ವಿಸಿಟ್ ಕೊಟ್ಟು ಒಂದು ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಿಗೂ ಹಾಗೂ ಮಾನ್ಯ ತಹಸೀಲ್ದಾರಿಗೂ ತಿಳಿಸಿದ್ವಿ, ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ವಿ ಅವ್ರಿಗೆ. ಆದ್ರೆ ಇಲ್ಲಿವರೆಗೂ ಕೂಡ ಆ ಕಳಪೆ ಮಟ್ಟದ ಕಾಮಗಾರಿಯನ್ನ ಪರಿಶೀಲಿಸದೆ ಇವತ್ತಿನ ದಿವಸ ಕಣ್ಣಿಗೆ ಕಾಣದೆ ಕುರುಡರಂತೆ ಇವತ್ತಿನ ದಿವಸ ಎಲ್ಲ ನಮ್ಮ ಅಧಿಕಾರಿಗಳು ಕೂತಿದ್ದಾರೆ. ಆ ಹಣ ನಮ್ಮ ಸಾರ್ವಜನಿಕರ ದುಡ್ಡು, ಆ ಸಾರ್ವಜನಿಕರ ದುಡ್ಡಿನಿಂದ ಇವತ್ತಿನ ಕಸ ವಿಲೇವಾರಿ ಘಟಕವನ್ನ ಸ್ಥಾಪನೆ ಆಗ್ತಾ ಇದೆ. ಈ ರೀತಿ ಪೋಲ್ ಹಾಕ್ಯಂತ ಹೋದ್ರೆ, ಈ ರೀತಿ ಆದ್ರೆ ಬಹಳ ತೊಂದರೆ ಆಗುತ್ತೆ. ಮುಂದಿನ ದಿನಮಾನಗಳಲ್ಲಿ ನಾವು ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಆ ಕಸ ವಿಲೇವಾರಿ ಘಟಕ ಕಳಪೆ ಮಟ್ಟದಿಂದ ಕೂಡಿ ಅದು ಬಿದ್ದು ಹೋದ್ರೆ ಲಾಸ್ ಆಗೋದು ನಮ್ಮ ಸಾರ್ವಜನಿಕರಿಗೆ. ಆದ್ದರಿಂದ ನಮ್ಮ ಮಾನ್ಯ ತಹಸೀಲ್ ಸಾಹೇಬರು ಮತ್ತು ಕುಕನೂರಿನ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯರು ಎಲ್ಲರೂ ಕಣ್ಮುಚ್ಚಿ ಕೂತಿದ್ದಾರೆ. ದಯವಿಟ್ಟು 19 ವಾರ್ಡಿನ ಸದಸ್ಯರು ಕೂಡ ಇಲ್ಲಿವರೆಗೂ ಆ ಕಸ ವಿಲೇವಾರಿ ಘಟಕದ ಬಗ್ಗೆ ಯಾವುದೇ ಒಂದು ಚಕರ ಮಾತು ಎತ್ತದೆ ಕೂತಿದ್ದಾರಂತಂದ್ರೆ ಈ ಕಾಮಗಾರಿ ಎಲ್ಲರೂ ಶಾಮೀಲ ಆಗಿದ್ದಾರೆ ಅಂತ ಹೇಳೋದಕ್ಕೆ ತಪ್ಪಾಗಲ್ಲ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನೆ. ಮಾಡ್ರಿ. ಇದೇ ರೀತಿ ಮುಂದೆ ಅವಕಾಶ ಮಾಡಿಕೊಟ್ರೆ ಮುಂದಿನ ದಿನಮಾನದಲ್ಲಿ ಕುಕನೂರು ಬಂದ್ ಕರೆ ಕೊಡಬೇಕಾಗತ್ತೆ. ಈ ಮೂಲಕ ಎಚ್ಚರಿಕೆಯನ್ನು ಕೊಡುತ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಿಗೂ, ಅಧಿಕಾರಿಗಳಿಗೂ, ನನ್ನ ಅಕ್ಕ ತಂಗಿಯರಿಗೂ ಧನ್ಯವಾದ.
ಈಗ ನಮ್ಗ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು, ತುರ್ತಾಗಿ ಖರೀದಿ ಚಾಲೂ ಮಾಡ್ಬೇಕು. ಇದೇ ನಮ್ಮ ಹೋರಾಟ. ರೈತ ಸಂಘ ನಮಗೆ ಮಾತಾಡ
2 ತಿಂಗಳ ಬೆಳೆ.
ಇಲ್ಲಿ ನಾವೇನೋ ಅಂದ್ರ ಮೊನ್ನೆ ಹೋರಾಟ ಮಾಡಿದ್ವಿ. ಇವಾಗ ಒಂದು 6 ತಿಂಗಳಿಂದ ಹೋರಾಟ ಮಾಡಿ ಉಗ್ರ ಹೋರಾಟ ಕೂಡ್ತೀವಿ ಅಂತ ಹೇಳಿದ್ರು ಕೂಡ ಏನೋ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಸರ್ ಆಗಿರ್ಬೋದು, ಯಾರು ಕೂಡ ಗಮನಕ್ಕೆ ತರ್ತಾ ಇಲ್ಲ. ನಾವು ದಿನಾ ಬೆಳಗಾದ್ರೂ APMC ಹೋಗೇ ಬರ್ತಾ ಇದ್ವಿ. ಪಾಪ ಅಂದಪ್ಪ ಸರ್ ಎಲ್ಲರ ಕಾಂತರ ಅಲ್ಲೆಲ್ಲ ಕೇಳ್ತಾರಂತ. ಅವ್ರಿಗೆ ನಿಮ್ದೇನ್ ಭಯ ಇಲ್ಲ, ನಂಗೆ ಅಂದಪ್ಪ ಸರ್ ಭಯ ಐತೆ ಅಂತ ಅವ್ರು ಹೇಳ್ತಾರೆ APMC ಅವರು. ಮತ್ತೆ APMC ಅವ್ರು ಭಯ ಇದ್ರು ಕೂಡ ಯಾಕೆ ಮಾಡ್ತಾ ಇಲ್ಲ ಸರ್ ನೀವು? ಏನ್ ರೈತರಿಗೆ ವ್ಯಾಲ್ಯೂ ಇಲ್ಲ? ಏನ್ ನಾವು ಮಾತಾಡ್ರಿಗೆ ನಿಮ್ಗೆ ಇದಿಲ್ಲ? ಅದನ್ನ ಹೇಳ್ರಿ. ನಾವ್ ಯಾರು ಮಾತಾಡಂಗಿಲ್ಲ, ನಾವ್ ಯಾರು ತಕರಾರು ಮಾಡಂಗಿಲ್ಲ. ನಾವು ಬೆಳೆದಿರ್ತಕ್ಕಂಥ ರೈತರಿಗೂ ಬೆಳೆ ಕೊಡಂಗಿಲ್ಲ, ಬೆಳೆಗೆ ರೇಟ್ ಕೊಡಂಗಿಲ್ಲ. ಏ ನೀವ್ ಏನ್ ಮಾಡ್ತೀರಿ ಮಾಡ್ಕೋರಿ ಅಂತನ್ರಿ ನೀವು. ನಾವ್ ಏನ್ ಮಾಡ್ತೀವಿ ನಾವ್ ಮಾಡ್ಕೊಂತೀವಿ. ಯಾಕಂದ್ರ ನಮ್ದು ಒಂದು ಹೋರಾಟ ಜೀವನ, ರೈತರ ಹಣೆ ಬರ ಏನೈತೆ ನಿಮ್ಗೆಲ್ಲ ಗೊತ್ತಿರ್ತೈತಿ. ಏನಂತ ನಾವ್ ಮಾಡಬೇಕಂತ ನಾವ್ ಮಾಡ್ಕೊಂಡು ಮನಸ್ಸು ಮಾಡಿದ್ವಿ ಅಂದ್ರ ನಿಮ್ನ ಯಾರನ್ನೂ ಕೂಡ ಇಲ್ಲಿ ಏನು ಮಾಡಕ್ ಬಿಡಂಗಿಲ್ಲ. ನಾವ್ ಇದು ಮಾತ್ರ ಹೋರಾಟ ಕೊಡ್ತೀವಿ ಸರ್. ನೀವು ಏನ್ ಕರೆಕ್ಟ್ ಕಂಡೀಷನ್ ತಗೋತೀರಾ ಸರ್?
ಸರ್.